ಕೋಟ್ಯಾಂತರ ಜನಗಳಿಗೆ ಅನುಕೂಲ ಆಗುತ್ತೆ. ಬಹುತೇಕ ಮನೆಗಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಅನುಕೂಲ ಆಗುತ್ತೆ. ಇಂತಹ ತೀರ್ಮಾನ ಬಹುಶಃ ಭಾರತದ ಇತಿಹಾಸದಲ್ಲಿ ಯಾವ ಸರ್ಕಾರವೂ ತೆಗೆದುಕೊಂಡಿಲ್ಲ. ಅಷ್ಟು ದೊಡ್ಡ ಪ್ರಮಾಣದ ತೀರ್ಮಾನವನ್ನ ನಮ್ಮ ಸರ್ಕಾರ ತಗೊಂಡು ಜನಕ್ಕೆ ಸಹಾಯ ಮಾಡ್ತಾ ಇದೆ.
ಸರ್, ನೀವೇ ಹೇಳಿದ್ರಿ 50,000 ಕೋಟಿ ಆಗುತ್ತೆ ಇದಕ್ಕೆ ಆದಾಯ ಅಂತ ಹೇಳಿ. ಸೊ ಆದಾಯ ಕ್ರೋಢೀಕರಣ ಎಲ್ಲಿ ಸರ್? ಇದು ವೆಚ್ಚ ಆದ್ರೆ ಆದಾಯ ಕ್ರೋಢೀಕರಣವನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿ.
ಅಲ್ಲ, ನೀವು ಯಾವ್ದಾದ್ರು ಒಂದ್ ಸ್ಟ್ಯಾಂಡ್ ತಗೊಳ್ಳಿ. ಒಂದ್ಸತಿ ಕಂಡೀಷನ್ ಯಾಕೆ ಹಾಕ್ತೀರಿ ಅಂತ ಕೇಳ್ತೀರಿ. ಇಲ್ಲ, ನಾವು ಜನಕ್ಕೆ ಸಹಾಯ ಮಾಡ್ಬೇಕು ಅಂತ ಹೇಳಿದ್ರೆ ಮತ್ತೆ ಎಲ್ಲಿಂದ ದುಡ್ಡು ತರ್ತೀರಿ ಅಂತ ಕೇಳ್ತೀರಿ. ಯಾವ್ದು ನಿಮ್ ಸ್ಟ್ಯಾಂಡು? ಹಾಗಾದ್ರೆ ಮಾಡ್ಬೇಕಾ ಬೇಡ ಅನ್ನೋದ ನಿಮ್ ಸ್ಟ್ಯಾಂಡು? ಸರ್ಕಾರ ನಡೆಸುವಾಗ ನಾವು ಎಲ್ಲಿಂದ ಕ್ರೋಢೀಕರಣ ಮಾಡಬೇಕು ಅನ್ನೋದು ನಮಗೆ ಗೊತ್ತಿದೆ. ಈಗ 50,000 ಕೋಟಿ ಕೊಡ್ತೀವಿ ಅಂದ್ರೆ ಎಲ್ಲಿಂದ ತರ್ತೀರಿ ಅಂತ ಕೇಳ್ತೀರಿ. 50,000 ಕೋಟಿ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ ಕಂಡೀಷನ್ಸ್ ಯಾಕೆ ಹಾಕಿದಿರಿ ಅಂತ ಕೇಳ್ತೀರಿ. ನಿಮ್ದು ಏನ್ ವಾದ ಹಾಗಾದ್ರೆ? ಕೊಡ್ಬೇಕಾ ಬೇಡವಾ ಜನಕ್ಕೆ?
ಸರ್, ಕೊಡ್ತೀವಿ ಅಂತ
ಅದನ್ನ ಹೇಳಿ. ನೀವು ಕೊಡ್ತೀವಿ ಅಂದ್ರೆ ಅದಕ್ಕೊಂಥರ ಮಾತಾಡ್ತೀರಿ, ಇಲ್ಲ ಕಂಡೀಷನ್ಸ್ ಹಾಕಿದ್ರೆ ಅದನ್ನ ಟೀಕೆ ಮಾಡ್ತೀರಿ. ಹಾಗಾಗಿ ಇದು ಜನಗಳಿಗೆ ಇಷ್ಟು ದೊಡ್ಡ ಪ್ರಮಾಣದ ಸಹಾಯ ಮಾಡುವಂತ ಕೆಲಸ ಯಾವ ಸರ್ಕಾರದಿಂದನೂ ಇತಿಹಾಸದಲ್ಲಿ ಆಗಿಲ್ಲ. ಇವತ್ತು ಸೆಂಟ್ರಲ್ ಅಲ್ಲಿ ಬಿಜೆಪಿ ಬಂದ ಮೇಲೆ ಶ್ರೀಮಂತರ ಮೇಲೆ ಒಂದು ವರ್ಷಕ್ಕೆ 2 ಲಕ್ಷ ಕೋಟಿ ತೆರಿಗೆಯನ್ನ ಕಮ್ಮಿ ಮಾಡಿದ್ದಾರೆ. ಅವ್ರನ್ನ ಕೇಳಲಿಲ್ವಾ ನೀವು? ಯಾಕೆ ಕೇಳಲಿಲ್ಲ ಅವರನ್ನ? 2 ಲಕ್ಷ ಕೋಟಿ ಶ್ರೀಮಂತರಿಗೆ ಟ್ಯಾಕ್ಸ್ ಕಮ್ಮಿ ಮಾಡಿದಾರಲ್ಲ, ಆವಾಗ ಎಲ್ಲೋಗಿತ್ತು ನಿಮ್ ಪ್ರಶ್ನೆ? ಯಾಕೆ ಅವ್ರನ್ನ ಪ್ರಶ್ನೆ ಮಾಡ್ಲಿಲ್ಲ ನೀವು? ಬಡವರಿಗೆ ಕೊಡಕ್ ಹೋದ್ರೆ 50,000 ಕೋಟಿ ಇಷ್ಟು ಪ್ರಶ್ನೆ ಕೇಳ್ತೀರಲ್ಲ. ಒಂದು ವರ್ಷಕ್ಕೆ ಈ ದೇಶದ ಅತಿ ಶ್ರೀಮಂತರಿಗೆ 2 ಲಕ್ಷ ಕೋಟಿ ಟ್ಯಾಕ್ಸ್ ಕಮ್ಮಿ ಮಾಡಿದ್ದಾರೆ, ಕೇಳಿದೀರಾ ನೀವು ಅದನ್ನ?
ಸರ್, ಎಲ್ಲ ಪ್ರಶ್ನೆಗಳನ್ನು ಕೂಡ ಎಲ್ಲರಿಗೂ ಕೇಳಲಾಗ್ತದೆ
ಒಂದು ವರ್ಷಕ್ಕೆ, ಒಂದ್ ನಿಮಿಷ, ಅದು ಅಷ್ಟೇ ಅಲ್ಲ, ಒಂದು ವರ್ಷಕ್ಕೆ ಈ ದೇಶದ ಅತಿ ಶ್ರೀಮಂತರದ್ದು 2 ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡ್ತಾ ಇದ್ದಾರೆ. ಅದರಿಂದ ದೇಶದ ಆರ್ಥಿಕ ಶಿಸ್ತು ಹಾಳಾಗಿಲ್ವಾ? ಬಡವರಿಗೆ ತಿಮ್ಮಣ್ಣ ಬೊಮ್ಮಣ್ಣ ಅಂತ ಬಡವರಿಗೆ ಕೊಟ್ಬಿಟ್ರೆ ಮಾತ್ರ ಇಷ್ಟೆಲ್ಲ ಪ್ರಶ್ನೆ ಕೇಳ್ತೀರಲ್ಲ. ಶ್ರೀಮಂತರಿಗೆ ಪ್ರತಿ ವರ್ಷ ಲಕ್ಷ ಲಕ್ಷ ಕೋಟಿ ಅನುಕೂಲ ಆಗ್ತಾ ಇದೆ. ಅದರಿಂದ ಅವ್ರು ಅದಕ್ಕೆಲ್ಲಿಂದ ಬರ್ತಾ ಇದೆ ದುಡ್ಡು?
ಸರ್. ಸ್ವತಃ ಮಾಜಿ ಸಿಎಂ ಅವರೇ ಪ್ರೆಸ್ ಮೀಟ್ ಅನ್ನ ಮಾಡಿ ಇವೆಲ್ಲ ಕ್ವಶನ್ಗಳನ್ನ ಕೂಡ ಕೇಳಿರುವಂತದ್ದು. ಸೊ ಇದ್ರ ಬಗ್ಗೆ
ಅಲ್ಲ, ನಾನು ಅವರಿಗೆ ಕೇಳ್ತೇನೆ, ಒಂದು ವರ್ಷಕ್ಕೆ 2 ಲಕ್ಷ ಕೋಟಿ ಶ್ರೀಮಂತರದ್ದು ಸಾಲವನ್ನ ಮನ್ನಾ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಎಲ್ಲಿಂದ ಬರ್ತಾ ಇದೆ ದುಡ್ಡು ನಿಮ್ಗೆ? ಒಂದು ವರ್ಷಕ್ಕೆ ಶ್ರೀಮಂತರ ಮೇಲೆ ಹಾಕೋ ಟ್ಯಾಕ್ಸ್ 2 ಲಕ್ಷ ಕೋಟಿ ಕಮ್ಮಿ ಮಾಡಿದ್ದೀರಲ್ಲ, ದೇಶವನ್ನೇ ಕೋಟ್ಯಾಂತರ ಜನಗಳಿಗೆ ಅನುಕೂಲ ಆಗುತ್ತೆ. ಬಹುತೇಕ ಮನೆಗಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಅನುಕೂಲ ಆಗುತ್ತೆ. ಇಂತಹ ತೀರ್ಮಾನ ಬಹುಶಃ ಭಾರತದ ಇತಿಹಾಸದಲ್ಲಿ ಯಾವ ಸರ್ಕಾರವೂ ತೆಗೆದುಕೊಂಡಿಲ್ಲ. ಅಷ್ಟು ದೊಡ್ಡ ಪ್ರಮಾಣದ ತೀರ್ಮಾನವನ್ನ ನಮ್ಮ ಸರ್ಕಾರ ತಗೊಂಡು ಜನಕ್ಕೆ ಸಹಾಯ ಮಾಡ್ತಾ ಇದೆ.
ಸರ್, ನೀವೇ ಹೇಳಿದ್ರಿ 50,000 ಕೋಟಿ ಆಗುತ್ತೆ ಇದಕ್ಕೆ ಆದಾಯ ಅಂತ ಹೇಳಿ. ಸೊ ಆದಾಯ ಕ್ರೋಢೀಕರಣ ಎಲ್ಲಿ ಸರ್? ಇದು ವೆಚ್ಚ ಆದ್ರೆ ಆದಾಯ ಕ್ರೋಢೀಕರಣವನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿ.
ಅಲ್ಲ, ನೀವು ಯಾವ್ದಾದ್ರು ಒಂದ್ ಸ್ಟ್ಯಾಂಡ್ ತಗೊಳ್ಳಿ. ಒಂದ್ಸತಿ ಕಂಡೀಷನ್ ಯಾಕೆ ಹಾಕ್ತೀರಿ ಅಂತ ಕೇಳ್ತೀರಿ. ಇಲ್ಲ, ನಾವು ಜನಕ್ಕೆ ಸಹಾಯ ಮಾಡ್ಬೇಕು ಅಂತ ಹೇಳಿದ್ರೆ ಮತ್ತೆ ಎಲ್ಲಿಂದ ದುಡ್ಡು ತರ್ತೀರಿ ಅಂತ ಕೇಳ್ತೀರಿ. ಯಾವ್ದು ನಿಮ್ ಸ್ಟ್ಯಾಂಡು? ಹಾಗಾದ್ರೆ ಮಾಡ್ಬೇಕಾ ಬೇಡ ಅನ್ನೋದ ನಿಮ್ ಸ್ಟ್ಯಾಂಡು?
ಸರ್ಕಾರ ನಡೆಸುವಾಗ ನಾವು ಎಲ್ಲಿಂದ ಕ್ರೋಢೀಕರಣ ಮಾಡಬೇಕು ಅನ್ನೋದು ನಮಗೆ ಗೊತ್ತಿದೆ. ಈಗ 50,000 ಕೋಟಿ ಕೊಡ್ತೀವಿ ಅಂದ್ರೆ ಎಲ್ಲಿಂದ ತರ್ತೀರಿ ಅಂತ ಕೇಳ್ತೀರಿ. 50,000 ಕೋಟಿ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ ಕಂಡೀಷನ್ಸ್ ಯಾಕೆ ಹಾಕಿದಿರಿ ಅಂತ ಕೇಳ್ತೀರಿ. ನಿಮ್ದು ಏನು ವಾದ ಹಾಗಾದ್ರೆ? ಕೊಡ್ಬೇಕಾ ಬೇಡವಾ ಜನಕ್ಕೆ?
ಸರ್, ಕೊಡ್ತೀವಿ ಅಂತ
ಅದನ್ನ ಹೇಳಿ. ನೀವು ಕೊಡ್ತೀವಿ ಅಂದ್ರೆ ಅದಕ್ಕೊಂಥರ ಮಾತಾಡ್ತೀರಿ, ಇಲ್ಲ ಕಂಡೀಷನ್ಸ್ ಹಾಕಿದ್ರೆ ಅದನ್ನ ಟೀಕೆ ಮಾಡ್ತೀರಿ. ಹಾಗಾಗಿ ಇದು ಜನಗಳಿಗೆ ಇಷ್ಟು ದೊಡ್ಡ ಪ್ರಮಾಣದ ಸಹಾಯ ಮಾಡುವಂತ ಕೆಲಸ ಯಾವ ಸರ್ಕಾರದಿಂದನೂ ಇತಿಹಾಸದಲ್ಲಿ ಆಗಿಲ್ಲ. ಇವತ್ತು ಸೆಂಟ್ರಲ್ ಅಲ್ಲಿ ಬಿಜೆಪಿ ಬಂದ ಮೇಲೆ ಶ್ರೀಮಂತರ ಮೇಲೆ ಒಂದು ವರ್ಷಕ್ಕೆ 2 ಲಕ್ಷ ಕೋಟಿ ತೆರಿಗೆಯನ್ನ ಕಮ್ಮಿ ಮಾಡಿದ್ದಾರೆ. ಅವ್ರನ್ನ ಕೇಳಲಿಲ್ವಾ ನೀವು? ಯಾಕೆ ಕೇಳಲಿಲ್ಲ ಅವರನ್ನ? 2 ಲಕ್ಷ ಕೋಟಿ ಶ್ರೀಮಂತರಿಗೆ ಟ್ಯಾಕ್ಸ್ ಕಮ್ಮಿ ಮಾಡಿದಾರಲ್ಲ, ಆವಾಗ ಎಲ್ಲೋಗಿತ್ತು ನಿಮ್ ಪ್ರಶ್ನೆ? ಯಾಕೆ ಅವ್ರನ್ನ ಪ್ರಶ್ನೆ ಮಾಡ್ಲಿಲ್ಲ ನೀವು? ಬಡವರಿಗೆ ಕೊಡಕ್ ಹೋದ್ರೆ 50,000 ಕೋಟಿ ಇಷ್ಟು ಪ್ರಶ್ನೆ ಕೇಳ್ತೀರಲ್ಲ. ಒಂದು ವರ್ಷಕ್ಕೆ ಈ ದೇಶದ ಅತಿ ಶ್ರೀಮಂತರಿಗೆ 2 ಲಕ್ಷ ಕೋಟಿ ಟ್ಯಾಕ್ಸ್ ಕಮ್ಮಿ ಮಾಡಿದ್ದಾರೆ, ಕೇಳಿದೀರಾ ನೀವು ಅದನ್ನ?
ಸರ್, ಎಲ್ಲ ಪ್ರಶ್ನೆಗಳನ್ನು ಕೂಡ ಎಲ್ಲರಿಗೂ ಕೇಳಲಾಗ್ತದೆ
ಒಂದು ವರ್ಷಕ್ಕೆ, ಒಂದ್ ನಿಮಿಷ, ಅದು ಅಷ್ಟೇ ಅಲ್ಲ, ಒಂದು ವರ್ಷಕ್ಕೆ ಈ ದೇಶದ ಅತಿ ಶ್ರೀಮಂತರದ್ದು 2 ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡ್ತಾ ಇದ್ದಾರೆ. ಅದರಿಂದ ದೇಶದ ಆರ್ಥಿಕ ಶಿಸ್ತು ಹಾಳಾಗಿಲ್ವಾ? ಬಡವರಿಗೆ ತಿಮ್ಮಣ್ಣ ಬೊಮ್ಮಣ್ಣ ಅಂತ ಬಡವರಿಗೆ ಕೊಟ್ಬಿಟ್ರೆ ಮಾತ್ರ ಇಷ್ಟೆಲ್ಲ ಪ್ರಶ್ನೆ ಕೇಳ್ತಿರಲ್ಲ. ಶ್ರೀಮಂತರಿಗೆ ಪ್ರತಿ ವರ್ಷ ಲಕ್ಷ ಲಕ್ಷ ಕೋಟಿ ಅನುಕೂಲ ಆಗ್ತಾ ಇದೆ, ಅದರಿಂದ ಅವ್ರು ಅದಕ್ಕೆಲ್ಲಿಂದ ಬರ್ತಾ ಇದೆ ದುಡ್ಡು?
ಸರ್. ಸ್ವತಃ ಮಾಜಿ ಸಿಎಂ ಅವರೇ ಪ್ರೆಸ್ ಮೀಟ್ ಅನ್ನ ಮಾಡಿ ಇವೆಲ್ಲ ಕ್ವಶನ್ಗಳನ್ನ ಕೂಡ ಕೇಳಿರುವಂತದ್ದು. ಸೊ ಇದ್ರ ಬಗ್ಗೆ.
ಅಲ್ಲ, ನಾನು ಅವರಿಗೆ ಕೇಳ್ತೇನೆ, ಒಂದು ವರ್ಷಕ್ಕೆ 2 ಲಕ್ಷ ಕೋಟಿ ಶ್ರೀಮಂತರದ್ದು ಸಾಲವನ್ನ ಮನ್ನಾ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಎಲ್ಲಿಂದ ಬರ್ತಾ ಇದೆ ದುಡ್ಡು ನಿಮ್ಗೆ? ಒಂದು ವರ್ಷಕ್ಕೆ ಶ್ರೀಮಂತರ ಮೇಲೆ ಹಾಕೋ ಟ್ಯಾಕ್ಸ್ 2 ಲಕ್ಷ ಕೋಟಿ ಕಮ್ಮಿ ಮಾಡಿದ್ದೀರಲ್ಲ, ದೇಶವನ್ನೇ.